ಜಮೀನು ಅತಿಕ್ರಮಣ ವಿರುದ್ದ ನ್ಯಾಯಾಲಯದಲ್ಲಿ ಶಾಶ್ವತ ತಡೆ ಆಜ್ಞೆ ಆದರೂ ಜಮೀನು ಅತಿಕ್ರಮ ನಿಲ್ಲುತ್ತಿಲ್ಲ. ತಹಸೀಲ್ದಾರ್ ನ್ಯಾಯ ಒದಗಿಸಲು ಹಿಂದೇಟು. ಕಂದಾಯ ಇಲಾಖೆಯ ಅಧಿಕಾರಿಗಳು ನ್ಯಾಯ ಒದಗಿಸಿ ಇಲ್ಲ ಸಾವು ನೀಡಿ. ಮಾರುತೆಪ್ಪ ಕಮ್ಮಾರ. ಕುಕನೂರ ತಾಲೂಕಿನ ಮಂಗಳೂರು ಗ್ರಾಮದ ಸರ್ವೆ ನಂಬರ್ 158/2 ರ 7 ಎಕರೆ 3 ಗುಂಟೆ ಪಿತ್ರಾರ್ಜಿತ ಜಮೀನು ನನ್ನ ಹಾಗೂ ನನ್ನ ಸಹೋದರರಾದ ಕಳಕಪ್ಪ ಕಮ್ಮಾರ, ಫಕೀರಪ್ಪ ಕಮ್ಮಾರ ಮೂವರ ಹೆಸರಿನಲ್ಲಿದ್ದು, ಅದೇ ಸರ್ವೆ ನಂಬರನ 158/1 ರ 1 ಎಕರೆ 35 ಗುಂಟೆ ಜಮೀನನ್ನು ಮಂಗಳಪ್ಪ ಕಂದಗಲ್, ಅಜ್ಜಪ್ಪ ಕಂದಗಲ್, ನಿರ್ಮಿತಿ ಕೇಂದ್ರದ ಜೆ. ಇ. ಶರಣಪ್ಪ ಕಂದಗಲ್, ಅಕ್ಕಮ್ಮ ಕಂದಗಲ್ ಹಾಗೂ ರಾಮಣ್ಣ ಸೇರಿ ಒತ್ತುವರಿ ಮಾಡಿದ್ದು, ಈ ಕುರಿತು ನ್ಯಾಯಾಲಯದಲ್ಲಿ ಮೊಕದ್ದಮೆ ದಾಖಲು ಮಾಡಿ ಈಗಾಗಲೇ 2013 ರಲ್ಲೇ ಯಲಬುರ್ಗಾ ಸಿವಿಲ್ ನ್ಯಾಯಾಲಯ ಶಾಶ್ವತ ತಡೆ ಆಜ್ಞೆ ನೀಡಿ ಮೂಲ ಜಮೀನುದಾರರಿಗೆ ಕಬ್ಜಾ ಮಾಡಿಕೊಳ್ಳುವಂತೆ ಆದೇಶ ನೀಡಿದರೂ ನಮಗೆ ನ್ಯಾಯ ಸಿಗುತ್ತಿಲ್ಲ ಎಂದು ಮಂಗಳೂರು ಗ್ರಾಮದ ರೈತ ಮಾರುತೆಪ್ಪ ಕಮ್ಮಾರ ಹೇಳಿದರು. ಕುಕನೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನ್ಯಾಯಾಲಯದ ಆದೇಶದಂತೆ ನಮ್ಮ ಜಮೀನನ್ನು ಕಬ್ಜಾ ಮಾಡಿಕೊಳ್ಳಲು ಹೋದಾಗ ನಮಗೆ ಜೀವ ಬೆದರಿಕೆ ನೀಡಿ ನಮ್ಮ ಜಮೀನಿಗೆ ಬರದಂತೆ ತಡೆ ನೀಡಿದರು. ಕುಟುಂಬ ಸಮೇತರಾಗಿ ಬೇವೂರು ಪೊಲೀಸ್ ಠಾಣೆಗೆ ದೂರು ನೀಡಲು ಹೋದರೆ ಇದು ಆಸ್ತಿ ವಿಚಾರ ಸಿವಿಲ್ ಸ್ವರೂಪದಾಗಿರುವುದರಿಂದ ಕಂದಾಯ ಇಲಾಖೆಯಲ್ಲಿ ಬಗೆಹರಿಸಿಕೊಳ್ಳಿ ಎಂದು ಪೊಲೀಸರು ಹೇಳಿದ್ದಾರೆ. ನ್ಯಾಯಾಲಯದ ಆದೇಶವನ್ನು ಉಪ ವಿಭಾಗ ಅಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿದಾಗ ಒತ್ತುವರಿ ಮಾಡಿದ ಜಮೀನನ್ನು ತೆರವುಗೊಳಿಸಲು ಹಾಗೂ ಕಬ್ಜಾ ಬಿಡಿಸಿಕೊಡಲು ಉಪ ವಿಭಾಗ ಅಧಿಕಾರಿಗಳು ತಹಶೀಲ್ದಾರ್ ಅವರಿಗೆ ಸೂಚನೆ ನೀಡಿದರು ಕೂಡ ಇಲ್ಲಿವರೆಗೆ ಸಮಸ್ಯೆ ಬಗೆಹರಿಸುವ ಕೆಲಸವನ್ನು ತಹಶೀಲ್ದಾರ್ ಅವರು ಮಾಡುತ್ತಿಲ್ಲ. ಮಂಗಳೂರಿನಲ್ಲಿ ನಡೆದ ಜಿಲ್ಲಾಧಿಕಾರಿಗಳ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳಿಗೂ ಕೂಡ ಮನವಿ ಮಾಡಿದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ತಹಶೀಲ್ದಾರ್ ಕುಕನೂರು, ಭೂಮಾಪಕರಿಗೆ, ಕಂದಾಯ ನಿರೀಕ್ಷಕರು ಮಂಗಳೂರು ಇವರಿಗೆ ಒತ್ತುವರಿ ಮಾಡಿದ ಜಮೀನನ್ನು ತೆರವುಗೊಳಿಸಿ ಕಬ್ಜಾ ಬಿಡಿಸಿಕೊಡಲು ಸೂಚಿಸಿದರೂ ಕೂಡ ಅಧಿಕಾರಿಗಳು ನಮಗೆ ನ್ಯಾಯ ದೊರಕಿಸುತ್ತಿಲ್ಲ. ಎದುರಾಳಿಗಳು ರಾಜಕೀಯವಾಗಿ ಆರ್ಥಿಕವಾಗಿ ಬಲಾಢ್ಯರಾಗಿರುವುದರಿಂದ ನಮಗೆ ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆಯನ್ನು ನೀಡಿ ಜೀವ ಬೆದರಿಕೆಯನ್ನು ಹೊಡುತ್ತಿದ್ದಾರೆ. ನ್ಯಾಯ ಕೇಳಿ ತಹಶೀಲ್ದಾರ್ ಕಚೇರಿಗೆ ಸತತ 2 ವರ್ಷಗಳ ಕಾಲ ಅಲೆದಾಟ ಮಾಡಿದ್ದೇನೆ. ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ತಹಶೀಲ್ದಾರಗೆ ಇಲ್ಲಿಯವರೆಗೂ ನ್ಯಾಯ ದೊರಕಿಸಲು ಆಗುತ್ತಿಲ್ಲ. ನಮಗೆ ನ್ಯಾಯ ಸಿಗದೇ ಇದ್ದಲ್ಲಿ ನಾನು ಮತ್ತು ನಮ್ಮ ಕುಟುಂಬದವರು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ. ಇದಕ್ಕೆ ನೇರವಾಗಿ ತಹಶೀಲ್ದಾರ್ರು ಮತ್ತು ಜಮೀನು ಒತ್ತುವರಿ ಮಾಡಿದವರು ನೇರ ಕಾರಣರಾಗುತ್ತಾರೆ ಎಂದು ಅಳಲು ತೋಡಿಕೊಂಡರು. ಈ ಸಂದರ್ಭದಲ್ಲಿ ಅವರ ಕುಟುಂಬದವರಾದ ಮುದುಕಮ್ಮ, ರತ್ನಮ್ಮ, ಗ್ರಾಮದವರಾದ ಹನುಮಪ್ಪ ಕಂಬಾರ ಇದ್ದರು. ವರದಿ ಚನ್ನಯ್ಯ ಹಿರೇಮಠ.
ವಕೀಲರನ್ನ ಸಹಿತ ಕೊಂಡ್ಕೊಂಬಿಡೋದ್ರಿ. ಅವರು ವಕೀಲರು ಇವರು ರೊಕ್ಕ ಕೊಡಕ್ಕೆ ಒಪ್ಕೊಂಡಾರ, ಅವ್ರು ತೊಗೊಳಕ್ಕೆ ಯೋಗ್ಯ ಅದಾರ ಅಂತಂದು ರಾಜಿ ಮಾಡಿಸ್ರಿ ಅಂತಂದು ಆದೇಶ ರದ್ದು ಮಾಡ್ರಿ ಅಂತ ಹಾಕಿ ನಮ್ಮ ವಕೀಲರ, ನಮ್ಮ ವಕೀಲರ ನಮ್ಮ
ವಕೀಲ
ವಕೀಲರನ್ನ ಬಿಟ್ಟು ಮತ್ತು ನಾವೇ ಸ್ವಂತ ಅರ್ಜಿ ಹಾಕಿದ್ವಿ ಕೋರ್ಟ್.
ಅಲ್ಲ ಸರ, ನಿಮ್ಮ ಜಮೀನ್ಯಾಗ ಅವ್ರೇನು ನೀವು ಏನ್ರ ಕೆಲಸ ಮಾಡಾಗ ಏನ್ರ ಅಡೆತಡೆ ಮಾಡಕತ್ತಾರ ಏನು?
ಎಲ್ಲದಕ್ಕೂ ಮಾಡ್ತಾರೆ. ಈಗ
ಹೊರ ಕೊಡುದಿಲ್ಲ, ಬಿತ್ತ ಕೊಡುದಿಲ್ಲ, ಹೊರ ಕೊಡುದಿಲ್ಲ.
ನಮ್ಮ ಜಮೀನಿನೊಳಗೆ ನಾಲಾ ಈಗ ಕೋರ್ಟ್ ಆದೇಶ ಐತ್ರಿ. ಈ ಆದೇಶದೊಳಗೆ ನಾಲಾದೊಳಗೆ ದಾರಿ ಮಾಡಬಾರ್ದು, ಹೊಸ್ದಾಗಿ ಕಾಲು ಜಾಡು ಏನು ಮಾಡಬಾರ್ದು ಅಂತಂದು ಐತ್ರಿ. ಅಲ್ಲೇ ಕೊಡೋದು ಅಡ್ಡಾಡ್ತಾರೆ, ಬಾ ಬಾ ನಿನ್ನ ಕಡಿತೀವಿ ಬಾ ಅಂತ.
ಗಿಡ ಕಡಿತಾರ, ನಾವು ದನ ಬಿಟ್ರೆ ಬಂದು ಜಗಳ ತೆಗಿತಾರ.
ಈಗ ಶಾಶ್ವತ ನಿರ್ಬಂಧಕ ಆಜ್ಞೆ ಐತಿಲ್ರಿ ಅವ್ರಿಗೆ, ಇದು ದಾರಿ ಮಾಡಬಾರ್ದು ನಾಲಾದೊಳಗೆ,
ಗಿಡ ಕಡಿಬಾರ್ದು,
ಪಾತ್ವೆ ಸಹಿತ ಮಾಡಬಾರ್ದು ಅಂತ ಐತಿ. ಆ ಪಾತ್ವೆ ಮಾಡಕ್ ಅಲ್ಲಿ ನಾವು ಹೋಗಿ ಮತ್ತೆ ಈ ಕೋರ್ಟ್ ಆದೇಶ ಐತಲ್ಲ, ಮತ್ತೆ ಯಾಕೆ ಬರ್ತದೆ ಬಾ ಈಚೆ ಹಿಡಿದು ನೋಡು, ನಿನ್ನ ಸಹಾಯ ಬಿಡ್ತೀವಿ, ನಿಮ್ಮ ಮಣ್ಣಿನ ಬಡ ಸಹಾಯ ಬಿಡ್ತೀವಿ, ಹಂಗೆ ಬಡ ಸಹಾಯ ಬಿಡ್ತೀವಿ ಅಂತ ಹೇಳ್ತಾರೆ.
ವಿಡಿಯೋ ಐತ್ರಿ?
ಅವು ವಿಡಿಯೋ ಮಾಡ್ಕೊಳಕ ನಾವು ಅನ್ಎಜುಕೇಟೆಡ್ ಸರ್, ಅಷ್ಟೊಂದು ಬುದ್ಧಿವಂತರಲ್ಲ. ಫೋನ್ನೊಳಗೆ
ಈಗ
ಅದು ಇವು ಫೋಟೋ ತಗೊಂಡಿವ್ರಿ ನಾ ಬೇಲಿ ಹೊಸ ದಾರಿ ಮಾಡೋವನ್ನೆಲ್ಲ ಫೋಟೋ ತಗೊಂಡಿವ್ರಿ. ಇಷ್ಟು ನಮ್ಗೆ 12 ವರ್ಷ ಆತು ಸರ್ ದೌರ್ಜನ್ಯ ಮಾಡಕ. ನೀವು ನಿನ್ನ ಬಂದು ಸಾಯ್ಬಿಡ್ತೀನಿ, ನಿನ್ನ ಮಗ ನಿನ್ನ ಹೆಣ್ಣು, ನೀವು ಹೆಂಗೆ ಬದುಕ್ತಾರೆ ಬದುಕಲಿ ಅವರು ಅಂತ ಈ ಥರ ಬೆದರಿಕೆ ಹಾಕೋದಕ್ಕೆ ನಾವು ಹೊಲಕ್ಕೆ ಹೋಗಿಲ್ರಿ ಈ ವರ್ಷ.
ಹೆಸರು ಹೇಳ್ರಿ.
ಹೊಲ ಸದ್ಯ ಬಿತ್ತಿಲ್ಲ ನೋಡ್ರಿ ಈ ವರ್ಷ.
ಈಗ ಮುಂದೆ ಹೆಂಗ್ರಿ ಮತ್ತೆ?
ಬಿಡಿಸ್ಕೊಡ್ರಿ ಸಾಹೇಬ್ರ ನೀವು.
ಅಲ್ರಿ, ನಾವು
ಅವರು ನೀವು ಕಾನೂನಿನ ಪ್ರಕಾರ ಏನು ಆದೇಶ ಅದಾವ್ರಿ ಆ ಪ್ರಕಾರ ತಹಸೀಲ್ದಾರ್ ನೀವು ಸ್ವಲ್ಪ ಸಹಾಯ ಮಾಡಿ ನಮ್ಗೆ ನ್ಯಾಯ ಕೊಡಿಸ್ರಿ, ಇಲ್ಲಾಂದ್ರೆ ನಾನು ಆತ್ಮಹತ್ಯೆ ಮಾಡ್ಕೊಂತೀನಿ ರೀ. ಇವರು ತಹಸೀಲ್ದಾರ ನನ್ನ ಸಾವಿನ ಕಾರಣ, ತಹಸೀಲ್ದಾರ ಕಂದಾಯ ಅಧಿಕಾರಿ ಮಂಗಳೂರು ಈ ಕುಕ್ನೂರು ತಹಸೀಲ್ ಆಫೀಸ್ ಕಂದಾಯ ಅಧಿಕಾರಿಗಳು ನನ್ನ ಸಾವಿನ ಕಾರಣ. ಆಮೇಲೆ ಅವರು ಇಂಜಿನಿಯರ್, ನಿರ್ಮಿತಿ ಕೇಂದ್ರದ ಇಂಜಿನಿಯರು, ಅವ್ರ ಅಣ್ತಂಬಳು, ಅವ್ರ ಅಣ್ತಂಬಳ ಮಕ್ಕಳು ನನ್ನ ಸಾವಿನ ಕಾರಣ. ನಮಗೆ ಸಾಕಾಗೈತ್ರಿ ಇಲ್ಲಿಗೆ. ನಮ್ಮನ್ನು ಯಾಕರ ಹೊಡೆದು ಸಾಯಿ ಓಡಿಸಿದ ಥರ ನಾವು ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತೀವಿ.
ನಿಮ್ಮ ಜಮೀನು ನಿಮ್ಗೆ ಕೊಡ್ಲಿಂದ್ರ
ನಮ್ಮ ಜಮೀನು ನಮಗೆ ತಹಸೀಲ್ದಾರ್ ಅವ್ರು ಎಲ್ಲರೂ ಬಂದು ಕಾನೂನಿನ ಪ್ರಕಾರ ನಮ್ಗೆ ಏನು ಆದೇಶ ಪ್ರಕಾರ ಬಂದು ಬಿಡಿಸ್ಕೊಂಡಿಲ್ಲ ಅಂದ್ರೆ ನಾವು ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತೀವಿ ರೀ.